ಅದು ಅಂತರಂಗದ ಧ್ವನಿ, ಅದು ಹೇಳಕ್ ಆಗಂಗಿಲ್ಲ, ಅದು ಎಕ್ಸ್ಪೀರಿಯನ್ಸ್ ಅನುಭವಿಸಿ ತಿಳ್ಕೊಬೇಕು. ಇವ್ರು ಯಾರಂತ ಗೊತ್ತಿಲ್ಲ. ಗದಗಿ ಗದಗಿನ ಮಠದಾಗಿದ್ದ ನಾವು ಕೇಳ್ತಿದ್ವಿ ಅಷ್ಟೇ, ಬಾಲ್ಕಿ ದೊಡ್ಡಪ್ಪವ್ರು ಆ ಭಾಗದ ದೊಡ್ಡ ಶಿವಯೋಗಿಗಳದಾರಂತ ಹೋಗಿ ಭೇಟಿ ಆಗ್ಬೇಕು ಅಂತ ಕೇಳ್ತಿದ್ವಿ. ಆದ್ರು ಅವ್ರು ಬಂದು ಹೇಳ್ದಂಗ ಆಕಿತ್, ನೀವು ಕಲ್ಯಾಣಕ್ಕೆ ಬರ್ರಿ, ನೀವು ಕಲ್ಯಾಣಕ್ಕೆ ಬರ್ರಿ ಅಂತೇಳಿ. ಅವಾಗ ಕಾಯಕ ಪರಿಣಾಮಿ ಅಂತ ಒಂದು ಪುಸ್ತಕ ನೋಡಿದ್ವಿ. ಐ ನನಗೆ ಕರಿತಾ ಇರ್ತಕ್ಕಂಥವ್ರು ಇವರೇ ಗುರುಗಳದಾರ ಅಂತ ಅವಾಗ ಗೊತ್ತಾಯ್ತು ನಮಗೆ, ಇವರೇ ಬಾಲ್ಕಿ ಚನ್ನಬಸವ ಪಟ್ಟದೇವರಪ್ಪವ್ರು ಅದಾರ ಅಂತೇಳಿ. ಆಮೇಲೆ ಎಮ್ ಎ ಮುಗಿಸಾದ್ಮೇಲೆ ಆ ಕಲ್ಯಾಣಕ್ಕೆ ಬರುವಂತ ಪ್ರಸಂಗ ಆಯ್ತು ಅನ್ನುವಂಥದ್ದು ವಿಚಾರವನ್ನು ತಮ್ಮೊಳಗೆ ಹೇಳ್ಕೊಳ್ತಾ ಇನ್ನೊಂದು ಒಂದು ಸಣ್ಣ ಚಿಕ್ಕ ವಿಚಾರ ಹೇಳ್ತಾ ಇದ್ದೇನೆ ಅಪ್ಪವ್ರೆ. ಈಗ ಸಿದ್ದರಾಮಯ್ಯ ಅಪ್ಪವರು ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ತತ್ವವನ್ನು ಕಟ್ಟಿದ್ರು, ಅದಕ್ಕೆ ಎಲ್ಲರದು ಆ ಅವ್ರ ಕೃಪೆಯನ್ನು ಪಡ್ಕೊಂಡವ್ರು ಓದಿರಿ, ಅವ್ರಿಗೆ ಮಾರ್ಗದರ್ಶನ ಮಾಡುವವರು ಓದಿರಿ. ಹಂಗಾರೆ ಈ ತತ್ವದ ಬದುಕು ಇಲ್ಲಿಗೆ ನಿಂದಿರಬಾರ್ದಲ್ಲ. ಕಾರಣ ಎಲ್ಲ ಮಠಾಧೀಶರದಿರಿ, ಎಲ್ಲ ಗುರುಗಳು ಅದಿರಿ, ಎಲ್ಲ ತತ್ವಜ್ಞಾನಿ ಚಿಂತಕರದಿರಿ. ಹಂಗಾರೆ ನಮ್ಮಿಂದ ಆಗ್ತಾ ಇರ್ತಕ್ಕಂಥದ್ದು ತತ್ವದ ಬೆಳವಣಿಗೆ ಎಷ್ಟಿದೆ? ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನಗಳು ನಿತ್ಯ ಆ ವಚನ ಭಂಡಾರಕ್ಕೆ ಬೀಳ್ತಾ ಇದ್ವಿ. ಸಿದ್ಧಲಿಂಗೇಶ್ವರ ನಂತರ ಇಲ್ಲಿವರೆಗೆ ಒಂದ್ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನಗಳ ಆಗಿದಾವ ನಮ್ಮ ಏನ್ ಪ್ರಗತಿ ಆಗಿದೆ ನಮ್ಮಲ್ಲಿ ಲಿಂಗಾಯತರಲ್ಲಿ? ಅದಕ್ಕಾಗಿ ನಾವು ಏನ್ ಮಾಡ್ಬೇಕಾಗಿತ್ತಂದ್ರ, ಉಳಿದು ಹೋದಂತ ಉಳಿದಿ ಹೋಗುವಂತ ಸಮಯದೊಳಗ ಧಾರವಾಡ ಯೂನಿವರ್ಸಿಟಿ ಒಳಗ ಕಲೆಕ್ಟ್ ಮಾಡಿರ್ತಕ್ಕಂಥ ವಚನಗಳಲ್ಲಿ ಇಪ್ಪತ್ತೈದು ಸಾವಿರ ವಚನ ತಾಡೋಲೆಗಳ ಕಟ್ಟದವ. ಅದರಲ್ಲಿ ಕೇವಲ ಹತ್ತು ಸಾವಿರ ತಾಡೋಲೆಗಳನ್ನು ಮಾತ್ರ ಮುಟ್ಟಿದ್ದಾರೆ. ಅಂದ್ರೆ ಅದನ್ನ ಆಗಿನ ಕಾಲದ ಎಲ್ಲ ಸುಂಕಾಪುರ ಆಗ್ಲಿ ಎಲ್ಲರೂ ಆಗ್ಲಿ ಪ್ರಿಂಟ್ ಮಾಡ್ಯಾರ. ಇನ್ನು ಹದಿನೈದು ಸಾವಿರ ತಾಡೋಲೆಗಳನ್ನು ಮುಟ್ಟೇ ಇಲ್ಲ.